ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಭಗವಾನ್ ಬಲರಾಮ ಕಿ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಎಲ್ಲ ನಮ್ಮ ಹನೂರು ತಾಲೂಕಿನ ಬಂಧುಗಳೇ, ಇವತ್ತು ನಾವೆಲ್ಲ ಇಲ್ಲಿ ಯಾತಕ್ಕೆ ಸೇರಿದೀವಿ? ನೀರಿಗಾಗಿ ಸೇರಿದೀವಿ. ನಮ್ಮ ಹಲವಾರು ವರ್ಷಗಳ ಬೇಡಿಕೆ ನಮ್ಗೇನ್ ಬೇಕು? ನೀರ್ ಬೇಕು. ಆದ್ರೆ ಈ ಸರ್ಕಾರಗಳು ಆಳಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ನಿಮ್ ಎಲ್ಲ ಬೇಡಿಕೆಯನ್ನ ಈಡೇರಿಸ್ತೀವಿ ಅಂತವೇ, ಬಂದ ಮೇಲೆ ಎಲ್ಲ ಮರ್ತ್ಕೊಳ್ತಾರೆ. ಆ ನೆನಪನ್ನ ಮಾಡ್ಬೇಕಾಗಿರೋದು ಯಾರ ಕರ್ತವ್ಯ? ನಮ್ ಕರ್ತವ್ಯ. ಹಂಗಾಗಿ ಇವತ್ತು ಸರ್ಕಾರವನ್ನ ಬಡಿದೆಬ್ಬಿಸ್ತಾ ಇದೀವಿ. ನಮ್ಗೆ ನೀರ್ ಕೊಡಿ, ಇಲ್ಲ ನೀವು ಅಧಿಕಾರದಿಂದ ಕೆಳಗಿಳಿರಿ. ಒಂದು ನೀರ್ ಕೊಡಿ, ಅಧಿಕಾರದಿಂದ ಕೆಳಗಿಳಿರಿ ಅನ್ನುವಂತ ಸ್ವಸ್ಥ ಸಂದೇಶವನ್ನ ಇವತ್ತು ಹನೂರು ತಾಲೂಕಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯಾ? ಸ್ವತಂತ್ರ ಬಂದು ದಶಕಗಳು ಕಳೀತಾ ಹೋಗಿದ್ದಾವೆ. ಏಳು ದಶಕಗಳು ಕಳಿತ್ರು ಕೂಡ ನಮ್ಮ ಕೆಳಭಾಗದಲ್ಲಿ ಸಾಕಷ್ಟು ನೀರು ತಮಿಳ್ನಾಡಿಗೆ ಹೋಗಿ ಅಲ್ಲಿ ಮೆಟ್ಟೂರ್ ಜಲಾಶಯ ತುಂಬಿ ಎಲ್ಲಾ ಜಲಾಶಯಗಳು ತುಂಬಿ ಎಲ್ಲಿ ಸೇರ್ತಾವೆ? ಸಮುದ್ರಕ್ಕೆ ಸೇರ್ತಾವೆ. ನಿಮ್ಗೆ ಏನಾದ್ರೂ ಮನ್ಸತ್ವ ಅನ್ನೋದಿದ್ರೆ ಏನ್ ಮಾಡ್ಬೇಕಾಯ್ತು ನೀವು? ಈ ಒಣ ಭೂಮಿಗೆಲ್ಲ ನೀರ್ ಹರಿಸ್ಬೇಕಾಯ್ತು. ಅಲ್ಲ ಸ್ವಾಮಿ, ಸಾಕಷ್ಟು ಟೆಕ್ನಾಲಜಿಗಳಿದಾವೆ. ಮಂಗಳ ಗ್ರಹಕ್ಕೆ ಹೋಗಿ ಬರುವಂತ ಟೆಕ್ನಾಲಜಿ ಇದೆ, ಚಂದ್ರಲೋಕಕ್ಕೆ ಹೋಗಿ ಬರುವ ಟೆಕ್ನಾಲಜಿ ಇದೆ, ಆಕಾಶದಲ್ಲಿ ಮನೆ ಮಾಡುವಂತ ಟೆಕ್ನಾಲಜಿ ಇದೆ. ನಮ್ಮ ತಳಭಾಗದಲ್ಲಿರ್ತಕ್ಕಂಥ ನೀರನ್ನ ತೆಗೆದು ಮೇಲ್ಬಿಡ್ತಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು? ನೀವು ನೀರ್ ಕೊಡ್ಬೇಕು, ಇಲ್ಲ ಸರ್ಕಾರದಿಂದ ಇಳಿಬೇಕು. ನೀವು ಅಧಿಕಾರಕ್ಕೆ ಬರುವವರೆಗೆ ನಾವು ಮೇಕೆದಾಟು ಯೋಜನೆ ಮಾಡ್ತೀವಿ ಅಂತೀರಿ, ನೀವು ಅಧಿಕಾರದಿಂದ ಬರುವವರೆಗೆ ಎಲ್ಲ ನೀರಾವರಿ ಯೋಜನೆಗಳನ್ನ ಪೂರ್ತಿ ಮಾಡ್ತೀವಿ ಅಂತೀರಿ. ಆದ್ರೆ ಅಧಿಕಾರ ಬಂದ್ಮೇಲೆ ಮಾಡ್ತಾ ಇರೋದೇನ್ ಸ್ವಾಮಿ ನೀವು? ಇವತ್ತು ಒಬ್ಬ ರೈತನ ಓಟು ಇಲ್ಲ ಅಂತಂದ್ರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಆಗುದಿಲ್ಲ. ರೈತ ನೋಟ್ ಇಲ್ಲ ಅಂದ್ರೆ ಯಾರಾಗುದಿಲ್ಲ? ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಆಗುದಿಲ್ಲ. ಅಂತದ್ರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಸೀಟ್ ಆಯ್ಕೆ ಆಗ್ಬೇಕು ಅಂದ್ರೆ ಯಾರು ಮಾತಾಡ್ಬೇಕು? ರೈತರು ಮಾತಾಡ್ಬೇಕು. ಅಲ್ಲಿಗೆ ನೂರ್ ಮೂವತ್ತೈದು ಸೀಟನ್ನ ಸರ್ಕಾರ ರಚನೆ ಆಗದೆ ಅಂದ್ರೆ ಅದು ಯಾರೋ ಭಿಕ್ಷೆ? ರೈತರ ಭಿಕ್ಷೆ. ರೈತನ ಭಿಕ್ಷೆ ಪಡೆದು ನೀವು ಹೋಗಿ ಮ್ಯಾಲ್ ಕೂತ್ಕೊಂಡು ರೈತರ ಮೇಲೆ ರಾಜ್ಯಭಾರ ಮಾಡ್ತಾ ಇದ್ದೀರಾ ನೀವು. ರೈತರಿಗೆ ಸಿಗ್ಬೇಕಾದಂತ ಅಕ್ರಮ ಸಕ್ರಮ ಯೋಜನೆ ಟಿ ಸಿಗಳು ಕಿತ್ಕೊತಾ ಇದ್ದೀರಾ ನೀವು, ವೈರ್ಗಳನ್ನ ಕಿತ್ಕೊತಾ ಇದ್ದೀರಾ. ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ರೆ ಅಕ್ರಮ ಸಕ್ರಮದಲ್ಲಿ ಎಲ್ಲ ಆಗ್ತಿತ್ತು. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಏನ್ ಮಾಡಿದ್ರಿ? ಎಲ್ಲ ಕಿತ್ಕೊಂಡ್ರು ಏಳು ಲಕ್ಷ ಮೂರು ಲಕ್ಷ ಮಾಡಿದ್ರಿ ನೀವು. ಅದೇ ರೀತಿ ಕಿಸಾನ್ ಸಮ್ಮಾನ್ ಯೋಜನೆ ಜೋಬು ಬರ್ತಿತ್ತು ನಮ್ ಜೋಬ್ಗೆ ಎಷ್ಟ್ ಸಾವಿರ? ನಾಲ್ಕು ಸಾವಿರ ಜೋಬು ಬರ್ತಿತ್ತು. ಅದನ್ನೇನ್ ಮಾಡಿದ್ರಿ? ಕಿತ್ಕೊಂಡ್ರಿ ನೀವು. ಅದೇ ರೀತಿ ನಮ್ಮ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಬರ್ತಿತ್ತು, ಏನ್ ಮಾಡಿದ್ರಿ ನೀವು? ಅದನ್ನು ಕಿತ್ಕೊಂಡ್ರಿ ನೀವು. ಅದೇ ರೀತಿ ಡೀಸೆಲ್ ಸಹಾಯಧನ ಬರ್ತಿತ್ತು, ಏನ್ ಮಾಡಿದ್ರಿ ನೀವು?
ಅದೇ ರೀತಿ R T C, M R, E stamping ಎಲ್ಲ ಬೆಲೆಗಳು ರೈತರಿಗೆ ಕಮ್ಮಿ ಸಿಗ್ತಿದ್ದು. ಏನ್ ಮಾಡಿದ್ರಿ ನೀವು? ಹಾಲಿನ ಬೆಲೆನ ಎಷ್ಟು ಬದಲಾಗಿ ನಾಲ್ಕು ರೂಪಾಯಿ ಇಳಿಸ್ಬಿಟ್ಟು ಗ್ರಾಹಕರಿಗೆ ಒಂಬತ್ತು ರೂಪಾಯಿ ಹೆಚ್ಚಿಸ್ಬಿಟ್ಟು ಕೊನೆಯಲ್ಲಿ ನಾಲ್ಕು ರೂಪಾಯಿ ಕೊಡ್ತಾವೇನು ಅಂತ ನಾಟಕ ಆಡ್ತಾ ಇದ್ದೀರಲ್ಲ, ನೀವೇನು ರೈತ ಪರ ಸರ್ಕಾರವ ಇದು?
ರೈತ ವಿರೋಧಿ ಸರ್ಕಾರ,
ರೈತ ವಿರೋಧಿ ಸರ್ಕಾರನೇ ಸರಿ. ಯಾವ ಸರ್ಕಾರ ಇದು?
ರೈತ ವಿರೋಧಿ ಸರ್ಕಾರ.
ಹಾಗಾಗಿ ಇಂಥ ರೈತ ವಿರೋಧಿ ಸರ್ಕಾರ ಒಂದ್ ಕಡೆ ಇದ್ರೆ, ಇನ್ನೊಂದು ಯಾವುದೇ ಅದನ್ನ ಕೇಳದೆ ಇರ್ತಕ್ಕಂತ ವಿರೋಧ ಪಕ್ಷ ಇನ್ನೊಂದ್ ಕಡೆ ಇದೆ. ಆ ವಿರೋಧ ಪಕ್ಷ ಸರಿಯಾಗಿ ಕೇಳಿದ್ರೆ ನಮ್ಗೆ ಇಷ್ಟು ಕಷ್ಟ ಬರ್ತಿರ್ಲಿಲ್ಲ.
ಹೌದು.
ಆದ್ರೆ ಆ ವಿರೋಧ ಪಕ್ಷ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಇದು ರೈತ ವಿರೋಧಿ ಸರ್ಕಾರ, ಅದು ಒಂದು ನಿರುತ್ಸಾಹ ಇರ್ತಕ್ಕಂಥ ವಿರೋಧಿ ಸರ್ಕಾರ, ಅಂದ್ರೆ ವಿರೋಧ ಪಕ್ಷ. ಈಗ ಇವೆರಡೂ ಸೇರ್ಕೊಂಡು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾವೆ. ಭಾರತೀಯ ಕಿಸಾನ್ ಸಂಘ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ, ಕೋಲ್ಕತ್ತಾದಿಂದ ಗುಜರಾತ್ವರೆಗೆ ಯಾವ್ದಾದ್ರು ಒಂದು ರಾಜಕೀಯ ರೈತ ರೈತ ಸಂಘಟನೆ ಇದೆ ಅಂದ್ರೆ ಯಾವ್ದದು? ಯಾವ ರೀತಿ ಇವತ್ತು ನಾವು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿ ಕೂತು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ದೇಶವ್ಯಾಪಿ ಈ ರೀತಿ ಪ್ರತಿಭಟನೆ ನಡೆಸ್ತಕ್ಕಂಥ ಯಾವ್ದಾದ್ರು ಒಂದು ಈ ಸಂಘಟನೆ ಇದೆ ಯಾವ್ದದು?
ಭಾರತೀಯ ಕಿಸಾನ್ ಸಂಘ,
ದೇಶವ್ಯಾಪಿ ಗ್ರಾಮ ಸಮಿತಿಗಳನ್ನ ಹೊಂದಿರತಕ್ಕಂಥ ಯಾವ್ದಾದ್ರು ರೈತ ಸಂಘಟನೆ ಇದೆ ಯಾವ್ದದು?
ಭಾರತೀಯ ಕಿಸಾನ್ ಸಂಘ,
ದೇಶದಲ್ಲಿ ಒಂದು ಕೋಟಿ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ರೈತ ಸಂಘಟನೆ ಯಾವ್ದು?
ಭಾರತೀಯ ಕಿಸಾನ್ ಸಂಘ.
ಇವತ್ತು ಭಾರತೀಯ ಕಿಸಾನ್ ಸಂಘಟನೆ ನಾವೆಲ್ಲ ಸೇರಿದ್ದೀವಿ. ನಮ್ಮ ಕಿಸಾನ್ ಸಂಘದ ಘೋಷಣೆ, ಪ್ರತಿಯೊಬ್ಬ ರೈತ ನಮ್ಮ ನಾಯಕ, ನಮ್ಮ ನಾಯಕ, ಪ್ರತಿಯೊಬ್ಬ ರೈತನು
ನಮ್ಮ ನಾಯಕ, ನಮ್ಮ
ನಾವೆಲ್ಲ ರೈತರು, ನಾವೆಲ್ಲ ಒಂದು, ನಾವೆಲ್ಲ ರೈತರು, ನಾವೆಲ್ಲ ರೈತರು, ನಾವೆಲ್ಲ ರೈತರು.
ನಾವೆಲ್ಲ ಒಂದು, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ.
ನಾವು ಯಾವುದೇ ಪಕ್ಷ ಇರ್ಲಿ, ನಾವು ಯಾವುದೇ ಜಾತಿ ಇರ್ಲಿ, ರೈತ ಅಂದಾಗ ನಾವೆಲ್ಲ ಒಂದಾಗ್ಬೇಕು.
ರೈತ ಒಂದೇ.
ಯಾಕೆ ಅಂದ್ರೆ ಇವತ್ತವರೆಗೂ ಸ್ವತಂತ್ರ ಬಂದ ನಂತರ ಏನು ರೈತ ಸಂಘಟನೆಗಳೆಲ್ಲ ರೈ ಸಂಘಟನೆ ಆದ್ವು, ಆದ್ರೆ ಅವೆಲ್ಲ ರಾಜಕೀಯಕ್ಕೆ ಹೋದ್ವು. ರಾಜಕೀಯಕ್ಕೆ ಹೋಗ್ಲಾಗಿ ಇವತ್ತು ಅವಕ್ಕೆಲ್ಲ ಅಸ್ತಿತ್ವನ ಕಳ್ಕತಕ್ಕಂಥ ಸಂದರ್ಭ ನಿರ್ಮಾಣ ಆಗಿದೆ. ಹಾಗಾಗಿ ರೈತರೆಲ್ಲ ನಾವು ಯಾತ್ರಿಂದ ದೂರ ಇರ್ಬೇಕು, ರಾಜಕೀಯದಿಂದ ದೂರ ಇರ್ಬೇಕು.
ರಾಜಕೀಯದಿಂದ ದೂರ ಇರ್ಬೇಕು.
ಹಾಗಾಗಿ ರಾಜಕೀಯ ರಹಿತವಾಗಿ ಇವತ್ತು ಭಾರತೀಯ ಕಿಸಾನ್ ಸಂಘ ಇಡೀ ದೇಶದಲ್ಲಿ ಸಂಘಟನೆ ಆಗ್ತಾ ಇದೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿದೀವಿ. ಮತ್ತೆ ಏನ್ ಇವತ್ತು ನನ್ನ ಬಂಧು ಭಗಿನಿಯರೆಲ್ಲ ಸುತ್ತ ಕೇಳ್ತಾ ಇದ್ದೀರಿ, ನೀವೆಲ್ಲ ಹಿಂಗೆ ಇಲ್ಲೇ ಇದ್ರೆ ಖಂಡಿತ ನೀರ್ ಬರುವುದಿಲ್ಲ. ಎಲ್ಲಿ ಬರ್ಬೇಕು ನೀವು?
ನಮ್ ಸಂಘಟನೆ
ಹೋರಾಟಕ್ಕೆ ಬರ್ಬೇಕಪ್ಪ. ಬರೀ ಕಿಸಾನ್ ಸಂಘದವ್ರ ಕೆಲ್ಸ, ಯಾರೋ ರೈತರ ಕೆಲ್ಸ ಅಲ್ಲ ಇದು. ರೈತ ಬೆಳಿತಕ್ಕಂತ ಅನ್ನವ ಇಡೀ ಸಮಾಜ ತಿಂತೀವಿ. ಯಾರು ತಿಂತೀವಿ? ಹಂಗಿದ್ಮೇಲೆ ಯಾರ ಕರ್ತವ್ಯ ಇದು? ಇಡೀ ಸಮಾಜದ ಕರ್ತವ್ಯ. ಯಾರ ಕರ್ತವ್ಯ? ಹಾಗಾಗಿ ನೀವೆಲ್ಲರೂ ನಮ್ ಜೊತೆ ಕೈಗೂಡಿಸಿ. ಎಲ್ಲಿವರೆಗೆ ಈ ಸರ್ಕಾರಗಳು ನಮ್ಮ ನದಿಯಲ್ಲಿ ವೇಸ್ಟ್ ಆಗ್ತಕ್ಕಂಥ ನೀರನ್ನ ತೆಗೆದು ಮೇಲ್ಬಿಟ್ಟು ಕೆರೆ ಕಟ್ಟೆಗಳನ್ನ ತುಂಬಿಸಿ ನಮ್ಮ ಭೂಮಿಗೆ ಏನ್ ಕೃಷಿ ಭೂಮಿಗೆ ನೀರ್ ಕೊಡಲ್ವೋ ಅಲ್ಲಿವರೆಗೂ ನಾವು ಇದನ್ನ ಬಿಡಬಾರ್ದು.
ಆಗ ಮಾತ್ರ ಸಾಧ್ಯ. ಆ ದೃಷ್ಟಿಯಿಂದ ನಿಮ್ಮೆಲ್ರನ್ನು ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಎಲ್ರೂ ಕೂಡ ತಾಲೂಕ್ ಆಫೀಸ್ ಹತ್ರ ಬನ್ನಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸಿ. ಆಗ ಕಣ್ಣು ಸೆಳೀತದೆ. ಇದ್ರ ಯಾರು ಎಷ್ಟು ಜನ ಮಾಡ್ಕೊತಾರೆ ಅಂದ್ಬಿಟ್ಟು ಹೊರ್ಟೋಗ್ತಾರೆ. ಹಂಗಾಗ್ಬಾರ್ದು, ಎಲ್ರೂ ಕೂಡ ಅಲ್ಲಿಗೆ ಬರ್ಬೇಕು, ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಒಗ್ಗಟ್ಟಾಗವ್ರೆ ರೈತರು, ನೀರ್ ಹರಿಸ್ತಾರೆ, ಈ ರೈತರು ನಮ್ಮನ್ನ ಬಿಡಲ್ಲ ಅನ್ನುವಂತ ಒಂದು ಸಂದೇಶವನ್ನು ಕೊಡ್ಬೇಕು ನಾವು. ಭಾರತ್ ಮಾತಾಕಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ತೀನಿ, ಎಲ್ರೂ ಅಲ್ಲಿಗೆ ಬನ್ನಿ.
बोलो भारत माता की।